ಜೀವನದಲ್ಲಿ ಕಷ್ಟ ಬಂದಾಗ ಹೆದರಬೇಡಿ, ಬೇಸರಗೊಳ್ಳಬೇಡಿ. ದೇವರು ಏನೇ ಮಾಡಿದರೂ ಅದು ನಮ್ಮ ಒಳ್ಳೆಯದಕ್ಕೆ ಮಾಡುತ್ತಾನೆ. ಕಷ್ಟದ ಮೇಲೆ ಕಷ್ಟ ಕೊಟ್ಟರೂ ಯಾವತ್ತೂ ಕಣ್ಣೀರು ಹಾಕಬಾರದು. ಜೀವನದಲ್ಲಿ ಏನೇ ಆದರೂ ಅದು ನಮ್ಮ ಒಳ್ಳೆಯದಕ್ಕೆ ಆಗುತ್ತದೆ ಎಂಬುದಕ್ಕೆ ಈ ಕಥೆಯೇ ಸಾಕ್ಷಿ. ಈ ಚಿಕ್ಕ ಕಥೆ ಕೇಳಿದರೆ ನಿಮ್ಮ ಬದುಕೇ ಬದಲಾಗುತ್ತದೆ. ಒಂದು ಕಾಲದಲ್ಲಿ ಅರಣ್ಯದಲ್ಲಿ ಸಾಧುಗಳ ಬಳಿ ಒಬ್ಬ ಯುವಕ ಬಂದು ಜೋರಾಗಿ ಅಳುತ್ತಾ ಏನೋ ಹೇಳೋಕೆ ಪ್ರಯತ್ನಿಸುತ್ತಾನೆ. ಆಗ ಸಾಧುಗಳು ಬಾಲಕ, ನೀನು ಏತಕ್ಕೆ ಅಳುತ್ತಿರುವೆ, ನಿನ್ನ ಕಷ್ಟ ಏನು ಎಂದು ನನ್ನ ಹತ್ತಿರ ಹೇಳು ಎಂದಾಗ ಯುವಕ ಸ್ವಾಮಿಗಳೇ, ನಾನು ದಾರಿಯಲ್ಲಿ ಬರುವಾಗ ಕಳ್ಳರು ನನ್ನ ಹತ್ತಿರ ಇದ್ದ ದುಡ್ಡನ್ನೆಲ್ಲ ದೋಚಿದರು. ಇವಾಗ ನನ್ನ ಹತ್ತಿರ ದುಡ್ಡು ಇಲ್ಲ, ನಾನು ಎಲ್ಲವನ್ನು ಕಳೆದುಕೊಂಡೆ ಎಂದು ಅಳುತ್ತಾನೆ. ಈಗ ಸಾಧುಗಳು ನಿನಗೆ ಈಗ ಏನು ಆಗಿದೆಯೋ ಅದು ನಿನ್ನ ಒಳ್ಳೆಯದಕ್ಕೆ. ಅದರ ಬಗ್ಗೆ ನೀನು ಹೆಚ್ಚು ಯೋಚನೆ ಮಾಡಬೇಡ ಎನ್ನುತ್ತಾರೆ. ಯುವಕನಿಗೆ ಕೋಪ ಬಂತು. ಗುರುಗಳೇ, ನೀವು ಏನು ಮಾತಾಡುತ್ತಿದ್ದೀರಾ? ನಾನು ಕಷ್ಟಪಟ್ಟು ದುಡಿದ ಹಣವನ್ನು ಕಳ್ಳರು ನನ್ನಿಂದ ಕಿತ್ತುಕೊಂಡು ಹೋಗಿದ್ದಾರೆ. ನಾನು ಈ ಸ್ಥಿತಿಯಲ್ಲಿ ಮನೆಗೆ ಹೋಗಲು ಆಗುವುದಿಲ್ಲ. ಆ ಹಣದಿಂದ ನಮ್ಮ ಮನೆಯವರು ಒಂದು ತಿಂಗಳು ಊಟ ಮಾಡ್ತಾ ಇದ್ವಿ. ನೀವು ನೋಡಿದರೆ ಆಗಿರೋದು ಒಳ್ಳೆಯದಕ್ಕೆ ಎನ್ನುತ್ತೀರಾ. ನನಗೆ ನಷ್ಟವೇ ಆಗಿದೆ. ಮುಂದೆ ನನಗೆ ಕಷ್ಟದ ಜೀವನ ಬರಬಹುದು ಎನ್ನುತ್ತಾನೆ. ಈ ಮಾತುಗಳನ್ನು ಕೇಳಿದ ಸಾಧುಗಳು ನಾನು ಹೇಳುವುದು ನಿನಗೆ ಪರಿಪೂರ್ಣವಾಗಿ ಅರ್ಥ ಆಗಬೇಕೆಂದರೆ ಒಂದು ಚಿಕ್ಕ ಕಥೆ ಹೇಳುತ್ತೇನೆ ಕೇಳು. ಒಂದಾನೊಂದು ಕಾಲದಲ್ಲಿ ಒಂದು ಊರಿಗೆ ಪ್ರವಾಹ ಇಡೀ ಊರಿಗೆ ಊರೇ ಕೊಚ್ಚಿಕೊಂಡು ಹೋದಾಗ ಆ ಊರಿನಲ್ಲಿ ಒಬ್ಬ ರೈತನ ಕುಟುಂಬ ಇರುತ್ತದೆ. ಅವನ ಮನೆಯೂ ಕೂಡ ಆ ಪ್ರವಾಹದಲ್ಲಿ ಕೊಚ್ಚಿ ಹೋಗುತ್ತದೆ. ಪ್ರವಾಹದ ಪರಿಣಾಮದಿಂದ ಆ ಕುಟುಂಬಕ್ಕೆ ತಿನ್ನಲು ಏನೂ ಇಲ್ಲ. ತಾನು ಸಂಪಾದಿಸಿದ ಬೆಳೆದಿದ್ದ ಎಲ್ಲ ದವಸ ಧಾನ್ಯಗಳು ನೀರಿನಲ್ಲಿ ಎಲ್ಲ ಕೊಚ್ಚಿ ಹೋದಾಗ ಆ ರೈತನ ಮಗ ತನ್ನ ತಂದೆಗೆ ಅಪ್ಪ, ನಮಗೆ ಆದ ನಷ್ಟ ಒಳ್ಳೆಯದಕ್ಕೆ ಆಗಿದೆ, ನೀವು ಚಿಂತೆ ಮಾಡಬೇಡಿ ಎನ್ನುತ್ತಾನೆ. ಆಗ ತಂದೆಗೆ ವಿಪರೀತ ಸಿಟ್ಟು ಬರುತ್ತದೆ. ಇಲ್ಲಿ ನಾನು ಎಲ್ಲವನ್ನು ಕಳೆದುಕೊಂಡು ಬೀದಿಯಲ್ಲಿ ನಿಂತಿದೀವಿ. ತಿನ್ನಲು ನಮ್ಮ ಹತ್ತಿರ ಏನೂ ಇಲ್ಲ. ಮಲಗಲು ಮನೆ ಇಲ್ಲ. ಈ ಸಮಯದಲ್ಲಿ ಇದು ನಮ್ಮ ಒಳ್ಳೆಯದಕ್ಕೆ ಆಗಿದೆ ಎನ್ನುತ್ತೀಯಾ ಎಂದು ಬೈಯುತ್ತಾನೆ. ಮಗ ಅದೇ ಪದೇ ಪದೇ ಮಾತು ಹೇಳುವುದನ್ನು ಸಹಿಸದೆ ತಂದೆ ಆತನಿಗೆ ಹೊಡೆಯುತ್ತಾ ಅಲ್ಲಿಂದ ಕಳಿಸಿ ಇದು ಕೂಡ ಒಳ್ಳೆಯದಕ್ಕೆ ಆಗುತ್ತಿದೆ ಎಂದು ತಿಳಿದುಕೊಂಡು ಇಲ್ಲಿಂದ ಹೊರಟು ಹೋಗು ಎಂದು ತಳ್ಳಿಬಿಡುತ್ತಾನೆ. ಆಗ ಮಗ ಕಣ್ಣೀರು ಹಾಕುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾನೆ. ಕತ್ತಲಾಗುತ್ತಿದೆ, ಆದರೂ ನನ್ನ ಮಗ ಮಾತ್ರ ಮರಳಿ ಬರಲಿಲ್ಲ ಎಂದು ತಂದೆ ಚಿಂತೆ ಮಾಡುತ್ತಾನೆ. ನಾನು ಅವನಿಗೆ ಹೊಡೆದು ಬೈದಿದ್ದಕ್ಕೆ ಹೀಗೆಲ್ಲ ಆಯ್ತು ಎಂದು ದುಃಖಿಸುತ್ತಿರುವಾಗ ಆ ಊರಿನವರನ್ನು ಕಾಪಾಡಲು ಒಂದು ದೋಣಿ ಬರುತ್ತದೆ. ಇದು ನೋಡಿದ ರೈತನ ಪತ್ನಿ ಚಿಂತಿಸಬೇಡಿ, ನೀವು ನಮ್ಮ ಮಗನಿಗೆ ಬೈದು ಕಳಿಸಿದ್ದಕ್ಕೆ ಈಗ ನಮ್ಮನ್ನು ಕಾಪಾಡಲು ದೋಣಿ ಬಂದಿದೆ. ಇನ್ನು ನಮ್ಮ ಪ್ರಾಣಕ್ಕೆ ಯಾವುದೇ ತೊಂದರೆ ಇಲ್ಲ. ಇದರಿಂದ ನಮಗೆ ಒಳ್ಳೆಯದೇ ಆಗುತ್ತಿದೆ ಎನ್ನುತ್ತಾಳೆ. ರೈತ ಕೋಪದಿಂದ ನಿನಗೆ ಏನೂ ಅರ್ಥವಾಗುತ್ತಿಲ್ಲ. ನಮಗೆ ಏನೂ ಒಳ್ಳೆಯದಾಗುತ್ತಿಲ್ಲ. ನಮ್ಮನ್ನು ಕಾಪಾಡೋದು ಅವರ ಧರ್ಮ. ಪ್ರಾಣ ಮಾತ್ರ ಉಳಿದಿದೆ. ಆದರೆ ನಮ್ಮ ಹತ್ತಿರ ಮನೆ, ಆಹಾರ, ದುಡ್ಡು ಏನೂ ಇಲ್ಲ. ಈಗ ನಾವು ಎಲ್ಲಿ ಹೋಗಬೇಕು, ಏನು ಮಾಡಬೇಕು, ಏನನ್ನು ತಿನ್ನಬೇಕು ಎಂದು ಹೇಳುತ್ತಾನೆ. ಆಗ ಆತನ ಪತ್ನಿ ಈಗ ನಮ್ಮ ಹತ್ತಿರ ದುಡ್ಡು ಇಲ್ಲದಿದ್ದರೇನು, ಏನೋ ಒಂದು ಕೆಲಸ ಮಾಡುತ್ತಾ ಬದುಕಬಹುದು ಎಂದು ಧೈರ್ಯ ಹೇಳುತ್ತಾಳೆ. ಆಗ ರೈತ ನಾನು ಎಷ್ಟೋ ದಿನಗಳಿಂದ ಕಷ್ಟ ಪಟ್ಟು ಕೂಡಿ ಇಟ್ಟ ಹಣವೆಲ್ಲ ನೀರಿನಲ್ಲಿ ಕೊಚ್ಚಿ ಹೋಗಿದೆ. ಈಗ ನಮ್ಮ ಹತ್ತಿರ ಏನೂ ಉಳಿದಿಲ್ಲ ಅಳುತ್ತಾನೆ. ಸ್ವಲ್ಪ ದಿನ ಗಂಡ ಹೆಂಡತಿ ಇಬ್ಬರು ಬೇರೆ ಊರಿಗೆ ಅಲ್ಲಿ ಸಿಗುವ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡುತ್ತಾ ಜೀವನ ಸಾಗುತ್ತಾರೆ. ಸ್ವಲ್ಪ ದಿನಗಳ ಕಾಲ ಪ್ರವಾಹ ಕಮ್ಮಿಯಾಗುತ್ತದೆ. ಮತ್ತೆ ತಮ್ಮ ಊರಿಗೆ ಬಂದು ಮನೆಯನ್ನು ನೋಡುತ್ತಾರೆ. ಮೊದಲಿನ ಸ್ಥಿತಿಯಲ್ಲಿ ಮನೆ ಇರಲಿಲ್ಲ. ಮನೆ ಸಂಪೂರ್ಣವಾಗಿ ಬಿದ್ದು ಹೋಗಿತ್ತು. ನಂತರ ಗಂಡ ಹೆಂಡತಿ ಇಬ್ಬರು ಸೇರಿ ಅದೇ ಜಾಗದಲ್ಲಿ ಒಂದು ಚಿಕ್ಕ ಗುಡಿಸಲು ಕಟ್ಟುತ್ತಾರೆ. ತಮ್ಮ ಹೊಲದಲ್ಲಿ ಬೆಳೆದ ಬೆಳೆಗಳೆಲ್ಲವೂ ಸಂಪೂರ್ಣವಾಗಿ ಕೊಚ್ಚಿ ಹೋಗಿದ್ದವು. ಬೇಸರದಲ್ಲಿದ್ದ ರೈತನನ್ನು ಪತ್ನಿಯು ನೀವು ಚಿಂತೆ ಮಾಡಬೇಡಿ, ನಗರಕ್ಕೆ ಹೋಗಿ ಏನು ಸಾಧ್ಯವಾಗುತ್ತದೋ ಆ ಕೆಲಸ ಮಾಡಿ ಹಣ ಸಂಪಾದನೆ ಮಾಡಿ. ನಾನು ಕೂಡ ಏನನ್ನಾದರೂ ಕೆಲಸ ಮಾಡುತ್ತೇನೆ ಎನ್ನುತ್ತಾಳೆ. ಪತ್ನಿಯ ಮಾತು ಸರಿಯಾಗಿದೆ ಎಂದು ರೈತನು ಮರುದಿನವೇ ಕೆಲಸಕ್ಕಾಗಿ ಹೋಗುತ್ತಾನೆ. ಆದರೆ ಅವನಿಗೆ ಎಲ್ಲಿ ನೋಡಿದರೂ ಕೆಲಸ ಸಿಗುವುದಿಲ್ಲ. ಇದ್ದ ಮಗ ಒಬ್ಬನು ಮನೆಬಿಟ್ಟು ಹೋಗಿದ್ದಾನೆ. ಇಡೀ ಜೀವನವೇ ಅವನಿಗೆ ಶೂನ್ಯವಾದಂತೆ ಕಾಣುತ್ತದೆ. ಬೇಸರದಲ್ಲೇ ತನ್ನ ಮನೆಗೆ ಹೋಗುತ್ತಾನೆ. ತನ್ನ ಕೈಯಲ್ಲಿ ಏನೂ ಆಗುವುದಿಲ್ಲ ಎಂದು ಸ್ವಲ್ಪ ದಿನಗಳ ಕಾಲ ಮನೆಯಲ್ಲೇ ಇರುತ್ತಾನೆ. ಇದನ್ನು ನೋಡಿದ ಪತ್ನಿಯು ಏಕೆ ಒಂದೇ ಪ್ರಯತ್ನಕ್ಕೆ ಸುಮ್ಮನಾಗಿದ್ದೀರಾ, ಮತ್ತೊಂದು ಸಲ ನಗರಕ್ಕೆ ಹೋಗಿ ಕೆಲಸ ಹುಡುಕಿ, ಖಂಡಿತವಾಗಿ ನಿಮಗೆ ಒಳ್ಳೆಯ ಕೆಲಸ ಸಿಗುತ್ತದೆ ಎನ್ನುತ್ತಾಳೆ. ಸುಮ್ಮನೆ ಇರುವ ಬದಲು ಏನಾದರೂ ಪ್ರಯತ್ನ ಮಾಡುವುದು ಒಳ್ಳೆಯದಲ್ವೇ ಎಂದು ಬುದ್ಧಿ ಹೇಳುತ್ತಾಳೆ. ಪತ್ನಿ ಹೇಳಿದ ಮಾತನ್ನು ಪ್ರಕಾರ ರೈತ ಬೆಳಗ್ಗೆ ಎದ್ದು ನಗರಕ್ಕೆ ಹೋಗುತ್ತಾನೆ. ಕೆಲಸಕ್ಕಾಗಿ ತುಂಬಾ ಪ್ರಯತ್ನ ಮಾಡುತ್ತಾನೆ. ಆದರೂ ಒಂದು ಚಿಕ್ಕ ಕೆಲಸವೂ ಅವನಿಗೆ ಸಿಗುವುದಿಲ್ಲ. ಬೇಸರದಲ್ಲೇ ಊರಿಗೆ ಹೋಗುತ್ತಾನೆ. ಹಾದಿಯಲ್ಲಿ ಒಬ್ಬ ಸಾಧು ರೈತನಿಗೆ ಸಿಗುತ್ತಾರೆ. ಯಾಕಪ್ಪ ಏನಾಯಿತು, ಬೇಸರದಲ್ಲಿದ್ದೀಯಾ ಎಂದು ಪ್ರಶ್ನಿಸಿದಾಗ ರೈತ ತನ್ನ ಕಷ್ಟ ಏನೆಂದು ಹೇಳುವುದು, ನನಗೆ ದಾರಿದ್ರ್ಯ ಸುತ್ತಿಕೊಂಡಿದೆ, ಎಲ್ಲ ಚೆನ್ನಾಗಿದೆ ಎಂದು ಅಂದುಕೊಳ್ಳುವಾಗ ಒಂದು ಪ್ರವಾಹ ಬಂದು ನನ್ನ ಜೀವನವೇ ನಾಶ ಮಾಡಿಬಿಟ್ಟಿದೆ. ಪ್ರವಾಹದಲ್ಲಿ ಮನೆ ಕಳೆದುಕೊಂಡೆ. ನಾನು ಮಾಡಿರೋ ಸಂಪಾದನೆ ಕಳೆದುಕೊಂಡೆ. ತಿನ್ನಲು ನಮ್ಮ ಬಳಿ ಏನೂ ಇಲ್ಲ ಉಳಿದಿಲ್ಲ. ಚಿಕ್ಕ ಗುಡಿಸಲು ಕಟ್ಟಿಕೊಂಡು ಜೀವನ ನಡೆಸುತ್ತಿದ್ದೇವೆ ಎನ್ನುತ್ತಾನೆ. ಇದಕ್ಕಿಂತನೂ ಹೆಚ್ಚು ನನಗೆ ನೋವಾಗಿದ್ದು ಕೋಪದಲ್ಲಿ ಮಗನಿಗೆ ಹೊಡೆದು ಕಳಿಸಿಬಿಟ್ಟೆ. ಅವನು ಎಲ್ಲಿದ್ದಾನೋ ಏನು ಮಾಡ್ತಾ ಇದ್ದಾನೋ ಗೊತ್ತಿಲ್ಲ ಎಂದು ಜೋರಾಗಿ ಸ್ವಾಮಿಗಳ ಮುಂದೆ ಕಣ್ಣೀರು ಹಾಕುತ್ತಾನೆ. ಆಗ ಸ್ವಾಮಿಗಳು ಇದಕ್ಕೆಲ್ಲ ಕಣ್ಣೀರು ಹಾಕಬೇಡ, ನಿನಗೆ ಇಲ್ಲಿ ತನಕ ಏನು ನಡೆದಿದೆ ನಿನ್ನ ಒಳ್ಳೆಯದಕ್ಕೆ ನಡೆದಿದೆ ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ರೈತನು ಸ್ವಾಮಿಗಳೇ, ನನ್ನ ಮಗ ಮನೆ ಬಿಟ್ಟು ಹೋಗಿರೋದು ಹೇಗೆ ಒಳ್ಳೆಯದು? ನನಗೆ ಎಲ್ಲ ನಷ್ಟವೇ ಆಗುತ್ತಿದೆ ಎನ್ನುತ್ತಾನೆ. ಆಗ ಸಾಧುಗಳು ನೀನು ಹೆಚ್ಚು ಚಿಂತಿಸಬೇಡ, ಸ್ವಲ್ಪ ತಾಳ್ಮೆಯಿಂದ ಇರು. ನಿನ್ನೆಲ್ಲ ಪ್ರಶ್ನೆಗಳಿಗೆ ಬೇಗನೆ ಉತ್ತರ ಸಿಗುತ್ತದೆ. ಎಲ್ಲವೂ ಒಳ್ಳೆಯದೇ ಆಗುತ್ತದೆ ಎಂದು ಅಲ್ಲಿಂದ ಹೊರಟು ಹೋಗುತ್ತಾರೆ. ರೈತನು ದಾರಿಯಲ್ಲಿ ನಡೆಯುವಾಗ ಎಲ್ಲರೂ ಒಳ್ಳೆಯದಕ್ಕೆ ಕಷ್ಟಗಳು ಬರುತ್ತವೆ ಎನ್ನುತ್ತಾರೆ ಎಂದು ಒಬ್ಬನೇ ಮಾತನಾಡಿಕೊಳ್ಳುತ್ತಾ ಮನೆಗೆ ಹೋಗುತ್ತಾನೆ. ಮರುದಿನ ಬೆಳಗ್ಗೆ ಎದ್ದು ಕೆಲಸಕ್ಕೆ ನಗರಕ್ಕೆ ಹೋಗುತ್ತಾನೆ. ಈ ಬಾರಿ ಅವನ ಅದೃಷ್ಟ ಚೆನ್ನಾಗಿತ್ತು. ಒಬ್ಬ ದೊಡ್ಡ ವ್ಯಾಪಾರಿ ಅವನಿಗೆ ಕರೆದು ಕೆಲಸ ಕೊಡುತ್ತಾನೆ. ನನಗೆ ಕೆಲಸ ಸಿಕ್ಕಿದೆ. ತುಂಬಾ ಖುಷಿ ಪಡುತ್ತಾನೆ. ಹಾಗೆ ಕೆಲವು ದಿನಗಳು ಕಳೆಯುತ್ತದೆ. ವ್ಯಾಪಾರಿಯು ರೈತನಿಗೆ ಕರೆದು ನನ್ನ ಮನೆಯ ಮುಂದೆ ಮತ್ತೊಂದು ಮನೆ ಖಾಲಿ ಇದೆ. ಆ ಮನೆಯಲ್ಲಿ ನೀನು ಬೇಕಾದರೆ ಆ ಮನೆಯಲ್ಲಿ ನೀನು ವಾಸ ಮಾಡಬಹುದು ಎಂದಾಗ ರೈತನಿಗೆ ಮತ್ತಷ್ಟು ಖುಷಿಯಾಗುತ್ತದೆ. ಪತ್ನಿಯನ್ನು ಹಳ್ಳಿಯಿಂದ ಕರೆದುಕೊಂಡು ಬರುತ್ತಾನೆ. ಆ ಮನೆಯಲ್ಲಿ ವಾಸ ಮಾಡಲು ಶುರು ಮಾಡುತ್ತಾನೆ. ಹೀಗೆ ಒಂದು ದಿನ ಯಾರೋ ಬಂದು ಬಾಗಿಲು ಬಡಿದಂತೆ ಯಾರಿದು ಹೊರಗೆ ಬಂದು ನೋಡಿದಾಗ ಒಬ್ಬ ಯುವಕ ನಿಂತಿರುತ್ತಾನೆ. ಅಪ್ಪ, ನೀವು ನನ್ನನ್ನು ಗುರುತಿಸಲು ಆಗುತ್ತಿಲ್ವಾ? ನಾನು ನಿಮ್ಮನ್ನು ಹುಡುಕಿಕೊಂಡು ಊರಿಗೆ ಹೋಗಿದ್ದೆ. ಅಲ್ಲಿ ನನಗೆ ಗೊತ್ತಾಯ್ತು ನೀವು ಇಲ್ಲಿಗೆ ಬಂದಿದ್ದೀರಾ ಅಂತ. ಕೊನೆಗೆ ಇಲ್ಲಿಗೆ ಬಂದು ತಲುಪಿದ್ದೀನಿ ಎನ್ನುತ್ತಾನೆ. ರೈತನಿಗೆ ತುಂಬಾನೇ ಖುಷಿಯಾಗುತ್ತದೆ. ನೀವು ನನ್ನನ್ನು ಬೈದು ಕಳಿಸಿದಾಗ ನಾನು ನಗರಕ್ಕೆ ಹೋಗಿ ಕೆಲಸ ಮಾಡಲು ಆರಂಭಿಸಿದೆ. ಬಂದ ಹಣದಿಂದ ಒಂದು ಚಿಕ್ಕ ಮನೆ ತೆಗೆದುಕೊಂಡಿದ್ದೀನಿ. ವ್ಯಾಪಾರವು ತುಂಬಾ ಚೆನ್ನಾಗಿ ಆಗುತ್ತಿದೆ. ಅದರಿಂದ ಹೆಚ್ಚು ಲಾಭವನ್ನು ನಾನು ಪಡೆಯುತ್ತಿದ್ದೇನೆ. ನನ್ನ ಕೈ ಕೆಳಗಡೆ ಈಗ 10 ಜನ ಕೆಲಸ ಮಾಡುತ್ತಾರೆ. ಮನೆಗೆ ನಿಮ್ಮನ್ನು ಕರೆದುಕೊಂಡು ಹೋಗಲು ನಾನು ಬಂದಿದ್ದೇನೆ ಎನ್ನುತ್ತಾನೆ. ಇದನ್ನು ಕೇಳಿದ ರೈತನಿಗೆ ಸಂತಸವನ್ನು ತಡೆಯಲಾಗದೆ ಅಪ್ಪ, ನಾನು ನಿಮಗೆ ಆ ದಿನನೇ ಹೇಳಿದ್ದೆ ಏನಾದರೂ ಅದು ನಮ್ಮ ಒಳ್ಳೆಯದಕ್ಕೆ ಆಗುತ್ತದೆ ಎಂದು. ಆ ದಿನ ಪ್ರವಾಹ ಬಂದಿದ್ದಕ್ಕೆ ನಮ್ಮ ಜೀವನದಲ್ಲಿ ಇಷ್ಟೊಂದು ಬದಲಾವಣೆ ಆಗಿದೆ ಎನ್ನುತ್ತಾನೆ. ಈಗ ನನಗೆ ಅರ್ಥವಾಗುತ್ತಿದೆ ಏನೇ ಆದರೂ ಅದು ನಮ್ಮ ಒಳ್ಳೆಯದಕ್ಕೆ ಆಗುತ್ತೆ ಎಂದು ಸಮಾಧಾನದಿಂದ ಇರಬೇಕು ಎನ್ನುತ್ತಾನೆ. ಈ ಕಥೆಯನ್ನು ಹೇಳುತ್ತಿದ್ದ ಸ್ವಾಮಿಗಳು ಈ ಕಥೆ ಕೇಳುತ್ತಿದ್ದ ಯುವಕನಿಗೆ ಹೀಗೆ ಹೇಳುತ್ತಾರೆ. ಮನುಷ್ಯನ ಆಲೋಚನೆಗಳು ಯಾವಾಗಲೂ ದೊಡ್ಡದಾಗಿರಬೇಕು. ಧರ್ಮಬದ್ಧವಾಗಿ ನ್ಯಾಯವಾಗಿ ಜೀವಿಸುವ ವ್ಯಕ್ತಿಗೆ ಎಂದಿಗೂ ಕೆಟ್ಟದಾಗುವುದಿಲ್ಲ.
ಒಂದು ವೇಳೆ ಆ ಸಮಯದಲ್ಲಿ ಕೆಟ್ಟದು ನಡೆದರೂ ಅದು ಭವಿಷ್ಯದಲ್ಲಿ ಒಳ್ಳೆಯ ಫಲವನ್ನೇ ನೀಡುತ್ತದೆ. ಸಮಯ ಯಾವಾಗಲೂ ಒಂದೇ ರೀತಿ ಇರುವುದಿಲ್ಲ. ಈಗ ಇರುವ ಕಷ್ಟ ಭವಿಷ್ಯದಲ್ಲಿ ಇರುವುದಿಲ್ಲ. ಸಮಯ ಬದಲಾಗುತ್ತದೆ. ನೀವು ಈಗ ನೋಡುತ್ತಿರುವ ಕಷ್ಟ ಮುಂದೆ ಒಂದು ದಿನ ಸುಖವಾಗಿ ಬದಲಾಗುತ್ತದೆ. ನಮ್ಮ ಸಮಯ ಚೆನ್ನಾಗಿಲ್ಲ ಎಂದಾಗ ತಾಳ್ಮೆಯಿಂದ ಇರಬೇಕು. ಕಷ್ಟ ಬಂದಾಗ ತಪ್ಪು ನಿರ್ಧಾರ ತೆಗೆದುಕೊಂಡು ಜೀವನ ಹಾಳು ಮಾಡಿಕೊಳ್ಳಬಾರದು. ಆಗ ಸ್ವಾಮಿಗಳಿಗೆ ಯುವಕ, ನೀವು ಹೇಳುವುದು ಸರಿಯಿದೆ. ಆದರೆ ನನಗೆ ನಷ್ಟ ಮಾತ್ರ ಆಗುತ್ತಿದೆ. ನನ್ನ ಹತ್ತಿರ ಇದ್ದ ಹಣವನ್ನು ಕಳ್ಳರು ದೋಚಿದ್ದಾರೆ. ಈಗ ನನ್ನ ಹತ್ತಿರ ಏನೂ ಇಲ್ಲ. ಅಂದಾಗ ಆ ಸಾಧುಗಳು ತಮ್ಮ ಚೀಲದಲ್ಲಿ ಒಂದು ವಜ್ರವನ್ನು ತೆಗೆದು ಆ ಯುವಕನ ಕೈಯಲ್ಲಿ ಇಡುತ್ತಾರೆ. ಈ ವಜ್ರ ನನಗೆ ದಾರಿಯಲ್ಲಿ ಸಿಕ್ಕಿದೆ. ನಾನು ಒಬ್ಬ ಸಾಧು. ನನಗೆ ಈ ವಜ್ರದ ಅವಶ್ಯಕತೆ ಇಲ್ಲ. ಆದರೆ ಇದರಿಂದ ನಿನಗೆ ತುಂಬಾ ಉಪಯೋಗ ಇದೆ ಎಂದು ಆ ವಜ್ರವನ್ನು ಅವನಿಗೆ ಕೊಡುತ್ತಾರೆ. ವಜ್ರ ಪಡೆದ ಯುವಕನು, ಸ್ವಾಮಿಗಳೇ, ನೀವು ಹೇಳಿರೋದು ನಿಜ. ನಮ್ಮ ಜೀವನದಲ್ಲಿ ಏನೇ ಆದರೂ ಅದು ನಮ್ಮ ಒಳ್ಳೆಯದಕ್ಕೆ ಆಗುತ್ತದೆ. ಕಳ್ಳರು ನನ್ನ ಬಳಿ ಹಣ ದೋಚಿಲ್ಲವೆಂದರೆ ನಾನು ಈ ಸಾಧು ಬಳಿ ಬರುತ್ತಿರಲಿಲ್ಲ. ಈ ಬೆಲೆ ಬಾಳೋ ವಜ್ರ ನನಗೆ ಸಿಗುತ್ತಿರಲಿಲ್ಲ ಎಂದು ಅಂದುಕೊಳ್ಳುತ್ತಾನೆ. ಆ ಸ್ವಾಮಿಗಳನ್ನು ಧನ್ಯವಾದ ಹೇಳುತ್ತಾನೆ. ಆ ವಜ್ರವನ್ನು ನಗರದಲ್ಲಿ ಮಾರಾಟ ಮಾಡಿ ಉತ್ತಮ ಹಣವನ್ನು ಪಡೆದು ಜೀವನವನ್ನು ಸಾಗಿಸುತ್ತಾನೆ. ನೋಡಿದಿರಲ್ಲ, ನಮ್ಮ ಜೀವನದಲ್ಲಿ ಏನೇ ಕಷ್ಟ ಬಂದರೂ ಅದು ನಮ್ಮ ಒಳ್ಳೆಯದಕ್ಕೆ ಎಂದು ಭಾವಿಸಬೇಕು. ಈ ಕತೆ ನಿಮಗೆ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ಕೊಡಿ. ಅಂಜಲಿ ರೆಡ್ಡಿ ಯೂಟ್ಯೂಬ್ ಚಾನಲ್ಗೆ ಫಾಲೋ ಮಾಡಿ. ಧನ್ಯವಾದಗಳು. ದೇವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ. Thank you.